ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇವಳು ಬಂದ ತಕ್ಷಣವೇ ಯಾವುದೋ ಒಂದು ಫೋಟೋನ ಓಪನ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರಾ? ವಿಷಯ ಇದೆ. ಫಸ್ಟು ನೀವು ಯಾವ ಫೋಟೋ ಅಂತ ಗೆಸ್ ಮಾಡಿದ್ದೀರಾ ಅಂತ ನನಗೆ ಗೊತ್ತು, ಕರೆಕ್ಟು. ಅದು ನಮ್ಮ ಮುದ್ದು ರಾಯರ ಫೋಟೋನೇ. ಒಂದೇ ಥರ ಇದೆಯಲ್ಲ, ಫಸ್ಟು ಆಲ್ರೆಡಿ ನಿಮ್ಮ ಮನೇಲಿ ಇತ್ತಲ್ಲ ಅದೇ ಥರ ಫೋಟೋ ಅಂತ ಕೇಳ್ಬೋದು ನೀವು. ಅದಕ್ಕೂ ಒಂದು ರೀಸನ್ ಇದೆ, ಹೇಳ್ತೀನಿ ಖಂಡಿತ. ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಕೆಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ನಾನು 3 ಡೇಸಿಂದ ವೆಯ್ಟ್ ಮಾಡಿದೆ ವಾಯ್ಸು ಸರಿ ಹೋಗ್ಬೋದು ಅಂತ, ಬಟ್ ಸರಿ ಹೋಗಲಿಲ್ಲ. ಏನೇ ಮೆಡಿಷನ್ ಮಾಡಿಕೊಂಡ್ರು ವೀಡಿಯೋ ಹಾಕ್ಬಿಡೋಣ ಅಂಥೇಳಿ ನಾನು ಹಾಕ್ತಾಯಿದ್ದೀನಿ. ನೀವು ಫೋಟೋನ ಕೇಳ್ಬೋದು. ನಾನು ಫೋಟೋನ ನಮ್ಮ ಇವ್ರ ಕೈಲಿ ಕ್ಲೀನ್ ಮಾಡಿಸ್ಬೇಕಾದ್ರೆ ಫೋಟೋ ಸ್ವಲ್ಪ ಲಿಫ್ಟಾಗಿ ಕೆಳಗಡೆ ಬೀಳ್ತು, ಎಡ್ಜು ಸ್ವಲ್ಪ ಕ್ರ್ಯಾಕ್ ಆಗಿರೋದ್ರಿಂದ ಬೇರೆ ಅಮ್ಮ ಹೇಳಿದ್ರು ಅದೇ ಫೇಮ್ಗೆ ಬೇರೆ ಇದಾಕ್ಸ್ಕೊಂಬನ್ನಿ ಅಂತ. ಬಟ್ ನನಗೇನೋ ಸರಿ ಕಾಣಿಸ್ಲಿಲ್ಲ. ತೊಗೊಂಡೋಗಿ ನಾವು ಆಲ್ಮೋಸ್ಟ್ ಹಳ್ಳಿ ಸೈಡು ಫೋಟೋಗಳೇನಾದರೂ ಆ ಥರ ಏನಾದರೂ ಒಡೆದೋದ್ರೆ ಅಥವಾ ಕ್ರ್ಯಾಕ್ ಆದರೆ ಅರಳಿ ಮರದ ಹತ್ರನೋ ಆಲದ ಮರದ ಹತ್ರನೋ ಇಡ್ತಾರೆ, ಕೆಲವರು ಹೊಳೆಗೆ ಬಿಡ್ತಾರೆ. ನಾನು ಅದೇ ಕೆಲಸನೇ ಮಾಡಿದೆ. ನನಗೆ ಯಾಕೋ ಕ್ರ್ಯಾಕ್ ಆಗಿರೋದು ಇಡಬಾರ್ದು ಅನಿಸ್ತು. ಸರಿ ಅಂತೇಳಿ ನಾನು 2 ಡೇಸಿಂದ ಫೋಟೋ ಇದಾಯ್ತಲ್ಲ ಇದಾಯ್ತಲ್ಲ ಅಂತ ನಾನು ತುಂಬ ತುಂಬ ಫೀಲ್ ಮಾಡ್ತಿದ್ದೆ. ಅದಕ್ಕೆ ನಮ್ಮ ಮನೆಯವರು ಇನ್ನೊಂದು ಫೋಟೋನ ಫ್ರೇಮ್ ಮಾಡಿಸ್ಕೊಂಬಂತಂದರು. ಆ ಫೋಟೋ ತುಂಬ ಸೆಂಟಿಮೆಂಟ್ ಇತ್ತು, ಯಾಕಂದರೆ ನಾನು ಅದನ್ನು ಮಂತ್ರಾಲಯದಿಂದ ತಂದಿದ್ದಿದ್ದು, ಕಿಲೋಮೀಟ್ರ್ ಗಟ್ಟಲೆಯಿಂದ. ಇದು ಅಷ್ಟೊಂದು ಲುಕ್ಕಾಗಿ ಕಾಣಿಸ್ತಾ ಇಲ್ಲ, ಆದರೂ ನನ್ನ ಮನ್ಸಿಗೆ ಸಮಾಧಾನ ಇರಲಿಲ್ಲ. ಸರಿ ಹೋಗಲಿ ಇರಲಿ ಅಂದ್ಬಿಟ್ಟು ಅವ್ರು ತಂದು ಕೊಟ್ಟಿದ್ದಾರಲ್ಲ ಅಂತ ಸ್ವೀಕಾರ ಮಾಡಿದೆ. ಸರಿ ಅಂತೇಳ್ಬಿಟ್ಟು ಮಂತ್ರಾಲಯಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ, ರಾಯರ ಫೋಟೋ ಹೇಗಾಯ್ತಲ್ಲ ಅಂತ. ಬಟ್ ರಾಯರು ಕರ್ಸ್ಕೋಬೇಕಲ್ಲ, ರಾಯರು ಸುಮ್ಮನೆ ಯಾರನ್ನೂ ಕರ್ಸ್ಕೊಳಕ್ಕಾಗಲ್ಲ ಆ ಒಂದು ಪುಣ್ಯ ಭೂಮಿಗೆ. ರಾಯರು ಮನ್ಸಿಗೆ ಬಂದು ರಾಯರ ಆಶೀರ್ವಾದ ಇಲ್ಲದೆ ನಾವು ಹೋಗೋಕ್ಕಾಗಲ್ಲ. ಆ ಟೈಮ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಫೋಟೋನ ನಿಮಗೆಲ್ಲರಿಗೂ ತೋರಿಸೋಣ ಅಂತೇಳಿ ನಿಮ್ಮ ಮುಂದೆನೇ ಓಪನ್ ಮಾಡಿದೆ. ನಾನು ಅವತ್ತಿಂದನೂ ಥರ್ಸ್ಡೇಯಿಂದನೂ ಪೂಜೆ ಮಾಡಿರಲಿಲ್ಲ. ನನಗೆ ಆ ಥರ ಫೋಟೋ ಆ ಥರ ಆಯ್ತಲ್ಲ, ಶುಕ್ರವಾರ ಆ ಥರ ಆಗಿದ್ದು ಶುಕ್ರವಾರ ಆಯ್ತಲ್ಲ ಅಂತ ಶುಕ್ರವಾರ ಶನಿವಾರ ಭಾನುವಾರದಿಂದ ಏನೂ ಮಾಡಿರಲಿಲ್ಲ. ಸಂಡೇ ತಂದ್ಕೊಡೋದ್ರಿಂದ ಈ ಫೋಟೋನ ಮಂಡೇ ಪೂಜೆ ಮಾಡೋಣ ಅಂತೇಳಿ ಎಮರ್ಜೆನ್ಸಿಗೆ ಸ್ವಲ್ಪ ಅಷ್ಟೇ ಹೂವು ತಂದು ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಈ ಟೈಮ್ ಇಲ್ಲದೆ ಇರೋ ಕಾರಣ ನಾನು ಅಷ್ಟೊಂದಾಗಿ ಹೂವನ್ನ ಕಲೆಕ್ಟ್ ಮಾಡಿ ರಾಯರಿಗೆ ಹಾಕೋಕ್ಕಾಗ್ತಾಯಿಲ್ಲ. ತುಂಬಾ ವರ್ಕ್ ಪ್ರೆಷರ್ ಇರೋದ್ರಿಂದ. ನೀವು ಕೇಳ್ತಾ ಇರ್ತೀರ, ಅಕ್ಕ ಫೋಟೋಗೆ ಹೂವು ಯಾಕೆ ಇವಾಗ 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 ಜಾಸ್ತಿ ಆಗ್ತಾಯಿಲ್ಲ ಅಂತ. ತುಂಬಾ ವರ್ಕ್ ಪ್ರೆಷರ್ ಇದೆ, ಹಾಗಾಗಿ ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಖಂಡಿತ ಮುಂದೊಂದು ದಿನಗಳಿಗೆ ರಾಯರಿಗೆ ಯಥೇಚ್ಛವಾಗಿ ಹೂವನ್ನು ಹಾಕಿ ನಿಮಗೆ ಆ ಒಂದು ಅಲಂಕಾರದ ವಿಡಿಯೋನ ನೋಡಲಿಕ್ಕೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ.
ನೆಕ್ಸ್ಟು ಇದೊಂದು ಟಾಪಿಕ್ ಮಾತಾಡೋಣ ಅಂತ ಬಂದಿದ್ದೆ ಬೇರೆ. ಈ ಒಂದು ವಿಷಯನ ನಿಮಗೆಲ್ಲ ತಿಳಿಸ್ಬೇಕು ಅನಿಸ್ತು, ಹಾಗಾಗಿ ನಾನು ಹೇಳಿದೆ. ಕೆಲವೊಬ್ಬರು ರಾಯರ ಫೋಟೋನ ಹಾಲಲ್ಲಿ ಇಟ್ಕೊಂಡಿರ್ತಾರೆ, ನಂತರ ದೇವ್ರ ಮನೆ ಇಲ್ಲದೆ ಇರೋರು. ಕೆಲವೊಬ್ಬರು ದೇವ್ರ ಮನೆ ಇರುವಂತಹವರು ರಾಯರ ಫೋಟೋ ಬೃಂದಾವನ ಆಗಲಿ ವಿಗ್ರಹ ಆಗಲಿ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆದರೆ ನಮಗೆ ಸದ್ಯದ ಪರಿಸ್ಥಿತಿಲಿ ದೇವ್ರ ಮನೆ ಸ್ವಲ್ಪ ದುರಸ್ತಿಯಲ್ಲಿರೋ ಕಾರಣ ಫಸ್ಟು ನಾವು ರಾಯರ ಫೋಟೋ ತರಬಾರ್ದು ಅಂತ ಅಂದ್ಕೊಂಡಿದ್ವಿ. ಬಟ್ ರಾಯರು ಅನುಗ್ರಹ ಆಯಿತು. ರಾಯರು ಆರಾಧನೆ ಅಷ್ಟರಲ್ಲಿ ರಾಯರದ್ದು ಒಂದು ದೊಡ್ಡ ಫೇಮ್ ನಮ್ಮ ಮನೆಗೆ ಬಂತು. ನನಗೆ ಬೇಕೇ ಬೇಕು ಅಂತ ಹಠ ಹಿಡ್ದು ಕೂತ್ಕೊಂಡಿದ್ರೆ ನಮಗೆ ಅದನ್ನು ನಮ್ಮ ಮನೆಯವ್ರು ಕೊಡಿಸಿದ್ದು. ಅದನ್ನು ತಂದಮೇಲೆ ನಮಗಂತೂ ತುಂಬಾ ಒಳ್ಳೆಯದೇ ಆಗಿದೆ. ರಾಯರು ನಂಬಿ ಯಾರೂ ಕೆಟ್ಟವರಿಲ್ಲ ಅಂತ ರಾಯರು ಪ್ರೂವ್ ಮಾಡಿದ್ದಾರೆ. ನನಗೆ ಯಥೇಚ್ಛವಾಗಿ ಒಂದು ಕ್ವಶ್ಚನ್ ಅಂತೂ ತುಂಬ ಇನ್ಬಾಕ್ಸಲ್ಲಿ ಬರ್ತಾಯಿದೆ. ಅದು ಏನಂದರೆ, ನಾವು ಹೆಣ್ಣು ಮಕ್ಕಳು ಮುಟ್ಟಾದಂಥ ಸಮಯದಲ್ಲಿ ರಾಯರ ಫೋಟೋ ಹಾಲಲ್ಲಿ ಇರುತ್ತಲ್ವ ಅಕ್ಕ, ಅದನ್ನು ಏನು ಮಾಡಬೇಕು? ರಾಯರ ಫೋಟೋ ಇದ್ದಾಗ ಅವ್ರ ಮುಂದೆ ಓಡಾಡ್ಬೋದಾ? ಅಥವಾ ಕೆಲವೊಬ್ಬರು ಆ ರಾಯರ ಮುಂದೆ ಹೆಂಗೆ ಬರೋದು ಅಂತ ಮುಜುಗರ ಪಡ್ತಾ ಇರ್ತಾರೆ. ಈ ಒಂದು ಕ್ವಶ್ಚನನ್ನು ನೀವು ಕೇಳ್ತಾ ಇದ್ರಿ. ಆ ಒಂದು ಕ್ವಶ್ಚನ್ಗೆ ಒಂದು ಹೆಣ್ಣಾಗಿ ನಾನು ನನ್ನ ವೇಯಲ್ಲಿ ಹೇಳ್ತಾ ಇದ್ದೀನಿ. ಬೇರೆ ಒಂದು ವಿಷಯದಲ್ಲಿ ಹೇಗೋ ಗೊತ್ತಿಲ್ಲ, ನಾನು ಮಾಡುವಂಥ ಕೆಲಸನ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಹೇಳ್ತಾ ಇರೋದಷ್ಟೇ. ಅದೆಷ್ಟು ಸರಿನೋ ಅದೆಷ್ಟು ತಪ್ಪೋ, ಕೆಲವು ಮಠಗಳಲ್ಲಿ ಕೆಲವು ಇದರಲ್ಲಿ ನಾನು ಕೇಳಿ ತಿಳ್ಕೊಂಡುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ನಾನು ಹೇಳಿರೋದ್ರಲ್ಲಿ ತಪ್ಪಿದ್ರೆ ಅಥವಾ ಏನಾದರೂ ಮಾಹಿತಿ ನಿಮಗೇನಾದರೂ ಸುಳ್ಳು ಅಂತ ಅನಿಸಿದ್ರೆ ನೀವೊಮ್ಮೆ ಪರೀಕ್ಷೆ ಮಾಡಿ ನೋಡಿ, ಅಥವಾ ಮಾತು ನಿಮ್ಗೆ ತಪ್ಪು ಅಂತ ಅನಿಸಿದ್ರೆ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಿ ನನ್ನ. ನನಗೆ ತಿಳಿದಕ್ಕಂಥ ಸಾಮರ್ಥ್ಯವನ್ನು ಮಾತ್ರ ನಿಮ್ಮಲ್ಲಿ ಹಂಚಿಕೊಳ್ಳಲಿಕ್ಕೆ ಭಾವಿಸ್ತೇನೆ ಅಷ್ಟೇ. ನಾನು ಏನು ಮಾಡ್ತೀನಿ ಅಂದರೆ, ನಾವು ಮುಟ್ಟಾದಂಥ ಹೆಣ್ಮಕ್ಳು ಮುಟ್ಟಾದಂಥ ಸಮಯದಲ್ಲಿ ನಾನು ಮಾಡುವಂಥದ್ದು ರಾಯರ ಫೋಟೋಗೆ ಒಂದು ಬಿಳಿ ಪಂಚೆ, ಮನೆಯಲ್ಲಿ ಮಾಮೂಲಿ ಬಿಳಿ ವಸ್ತ್ರ ಏನಿರುತ್ತೆ ಅದನ್ನು ಫುಲ್ಲು ಕವರ್ ಮಾಡಿಬಿಡ್ತೀನಿ. ನಾನು ಆ ಕಡೆ ಓಡಾಡೋದಿಲ್ಲ, ಫುಲ್ ಎಲ್ಲ ಕವರ್ ಮಾಡಿಬಿಡ್ತೀನಿ. ರಾಯರ ಬೃಂದಾವನದಿಂದ ಹಿಡ್ದು ಫೋಟೋ ಯಾವುದಿರುತ್ತೆ ಎಲ್ಲ ಫುಲ್ ಕವರ್ ಮಾಡ್ತೀನಿ. ಇನ್ನು 5 ಡೇಸ್ವರೆಗೂ, 5 to 7 ಡೇಸ್ವರೆಗೂ ನಾನು ಅದನ್ನು ಓಪನ್ ಮಾಡಿಸೋದಿಲ್ಲ. ರಾಯರಿಗೆ ಯಾವುದೇ ರೀತಿ ಹೂವು ಅಲಂಕಾರ ಪೂಜೆ 7 ಡೇಸ್ವರೆಗೂ ಯಾವುದೇ ರೀತಿ ಮಾಡೋದಿಲ್ಲ ನಾವು ಮನೇಲಿ. ಈ ಒಂದು ನಿಯಮವನ್ನು ನಾನು ಮನೇಲಿ ಪಾಲಿಸ್ತೀನಿ. ನೀವು ಕೇಳಿದ ಕ್ವಶನ್ಗೆ ನಾನು ಅವತ್ತಿಂದ ಆನ್ಸರ್ ಮಾಡಿರಲಿಲ್ಲ. ಕೆಲವೊಬ್ಬರು ಏನು ಅದನ್ನು ಹೇಳ್ತಾಳಲ್ಲಪ್ಪ ಅಂತ ಅನ್ಕೋತಾರೆ ಅಂತ ನಾನು ಈ ಒಂದು ಟಾಪಿಕ್ನ ಚರ್ಚೆ ಮಾಡಿರಲಿಲ್ಲ. ನಿನ್ನೆ ಒಬ್ಬರು ಸಂಗೀತ ಅನ್ನೋರು ತುಂಬ ಚೆನ್ನಾಗಿ ಈ ಕ್ವಶನ್ನ ದಯವಿಟ್ಟು ಹೇಳಿ ಹೇಳಿ ಅಂತ ಫುಲ್ಲು ಸ್ವೀಟಾ ಒಂಥರ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಸ್ವೀಟಾಗಿ ಕೇಳಿದ್ದಾರೆ. ಹಾಗಾಗಿ ನಾನು ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡಿದ್ದು, ಈ ಒಂದು ವಿಷಯ ತಿಳಿಸ್ಬೇಕು ಅಂತ ಅಂದ್ಕೊಂಡೆ. ನಾನು ಅದೇ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ವೀಡಿಯೋಸು ತುಂಬಾ ಪೂಜೆ ಮಾಡಿರುವಂಥದ್ದಿದೆ, ಅದನ್ನು ಎಡಿಟ್ ಮಾಡಿ ನಮ್ಮನ್ನ ವಾಯ್ಸ್ ಓವರ್ ಕೊಟ್ಟು ನಿಮಗೆ ಹಾಕೋಕ್ಕಾಗ್ತಾಯಿಲ್ಲ. ಯಾಕಂದರೆ ತುಂಬ ಥ್ರೋಟ್ ಇನ್ಫೆಕ್ಷನ್ ಇರೋದ್ರಿಂದ ವಾಯ್ಸ್ ಸ್ವಲ್ಪ ನನಗೆ ಕೆಟ್ಟದಾಗಿ ಕೇಳಿಸುತ್ತೆ, ನಿಮಗೆಲ್ಲ ಹೇಗೆ ಕೇಳಿಸುತ್ತೆ ಅಂತ ನನಗೆ ಒಂಥರ ಅನಿಸುತ್ತೆ. ಹಾಗಾಗಿ ನಾನು ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇದು ಮಂಡೇ ಮಾಡಿದ ಪೂಜೆನೇ, ಥರ್ಸ್ಡೇನ ಮಂಡೇನ ಮಾಡಿದ ಪೂಜೆನ ಇವತ್ತು ನಿಮ್ಗೆ ಹಾಕ್ತಾಯಿದ್ದೀನಿ. ಇನ್ನು ಒಂದು ಏನು ಅಂದರೆ, ನನಗೆ ಪೂಜೆ ಮಾಡಲಿಕ್ಕೆ ವೀಡಿಯೋ ಮಾಡಲಿಕ್ಕೆ ತುಂಬ ಟೈಮ್ ಇರೋದ್ರಿಂದ ಬೇಗ ಬೇಗ ಮಾರ್ನಿಂಗೇ ನನಗೆ ವೀಡಿಯೋ ಪೋಸ್ಟ್ ಮಾಡಲಿಕ್ಕಾಗಲಿ ಫೋಟೋ ಪೋಸ್ಟ್ ಮಾಡಲಿಕ್ಕಾಗಲಿ ಟೈಮ್ ಇರೋದಿಲ್ಲ. ನನಗೆ ನನಗೆ ಆದಂಥ ಕೆಲಸ ಇರ್ತವೆ. ನೀವು ಯಾಕಕ್ಕ ಪೂಜೆ ಮಾಡ್ತಾಯಿಲ್ವಾ, ಪೂಜೆದು ಹಾಕೋದೇ ಇಲ್ಲ ಅಂತ ಕೇಳ್ತೀರಾ. ಪೂಜೆ ಮಾಡಿರ್ತೀನಿ, ಫೋಟೋಸ್ ಎಲ್ಲ ತೊಗೊಂಡಿರ್ತೀನಿ, ಬಟ್ ಸ್ಟೇಟಸ್ಗೆ ಹಾಕಲಿಕ್ಕೆ ಪೋಸ್ಟ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ ಅಷ್ಟೇ. ಸರಿ ಅಂತೇಳಿ ರಾಯರಿಗೆ ನಾನು ನನ್ನದೇ ಒಂದಂತೂ ಪ್ರಾರ್ಥನೆ ಇತ್ತು. ಹಾಗಾಗಿ ನಾನು ನಿಮ್ಮ ಸನ್ನಿಧಾನಕ್ಕೆ ಬರಬೇಕು ಅಂತ ಕೇಳಿಕೊಂಡು ರಾಯರಿಗೆ ಪ್ರಾರ್ಥನೆ ಇಟ್ಟೆ. ತುಂಬ ಹೊತ್ತು ಕಾದೆ. ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಹೂ ಪ್ರಸಾದ ಕೇಳುವಲ್ವ ನೀವು, ಹೂ ಪ್ರಸಾದ ಕೇಳಲ್ವಾ ಅಂತ. ನಾನು ಬೇರೆಯವ್ರ ಥರ ಲೌಡ್ಲಿಯಾಗೆಲ್ಲ ಹೂ ಪ್ರಸಾದ ಎಲ್ಲ ಕೇಳ್ಕೊಂಡು, ರಾಯರೇ ನೀವಿದ್ದೀರಾ, ನಂಗೆ ಗೊತ್ತಾಗಲೇಬೇಕು, ನೀವು ಕೊಡಲೇಬೇಕು, ನೀವಿದ್ದೀರಾ ಇಲ್ವಾ ಅಪ್ಪ ಹೇಳಿ, ಆ ಥರ ಎಲ್ಲ ರಾಯರಿಗೆಲ್ಲ ಕ್ವಶ್ಚನ್ ಮಾಡಿಕೊಂಡು ನನಗೆ ಹೂ ಪ್ರಸಾದ ಎಲ್ಲ ಕೇಳೋಕೆ ಬರಲ್ಲ. ಇನ್ನೂ ಒಂದು ಬೇರೆಯವರಿಗೆ ಹಂಗೆ ಹಾಸ್ಪಿಟಲ್ಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತ ಅವರು ಸಮಸ್ಯೆಗಳನ್ನು ಹೇಳ್ಕೊಡ್ತಾರೆ. ಅವ್ರಿಗೆಲ್ಲ ನಾನು ಹೂ ಪ್ರಸಾದ ಕೇಳಲಿಕ್ಕೆ ಟ್ರೈ ಮಾಡ್ಬೋದು, ಬಟ್ ಏನು ಅಂದರೆ ಜನಗಳು ತಪ್ಪು ತಿಳ್ಕೊತಾರೆ. ಹಾಗಾಗಿ ನಾನು ಯಾರಿಗೂ ಹೂ ಪ್ರಸಾದ ಕೇಳ್ತಾ ಇಲ್ಲ. ಮೊನ್ನೆ ಆದಂಥ ಇನ್ಸಿಡೆಂಟ್ಗಳೇ ನನಗೆ ನೋಡಿ ಸಾಕಾಗ್ಬಿಟ್ಟಿದೆ. ಹಾಗಾಗಿ ನೀವು ಯಾರೂ ತಪ್ಪು ತಿಳ್ಕೊಬೇಡಿ. ನಮ್ಮನೇಲೂ ಸಹ ರಾಯರು ಇದ್ದಾರೆ, ಹೂ ಪ್ರಸಾದವನ್ನು ಕೊಡ್ತಾರೆ. ಆದರೆ ನಾನು ಅದನ್ನು ಶೋ ಅಪ್ಗೋಸ್ಕರ ಯಾರಿಗೂ ತೋರಿಸ್ಲಿಕ್ಕೆ ಇಷ್ಟಪಡೋದಿಲ್ಲ. ಈ ಒಂದು ಕ್ಲಿಪ್ನ ಕೆಲವೊಬ್ಬರು ನಿಮ್ಮ ರಾಯರು ಹೂ ಪ್ರಸಾದ ಕೊಡೋದಿಲ್ಲ ಹಂಗೆ ಹಿಂಗೆ ಅಂತ ಡಾಂಬಿಕ ಭಕ್ತಿ ಆಗಿದೆ ಅಂತ ಕಾಮೆಂಟ್ ಹಾಕಿದರು. ಅವ್ರಿಗೋಸ್ಕರ ರಾಯರು ಹೂ ಪ್ರಸಾದ ಕೊಡುವಂಥದ್ದನ್ನು ಈ ಒಂದು ಕ್ಲಿಪ್ಪನ್ನು ನಾನು ಆ್ಯಡ್ ಮಾಡಿದ್ದೆ. ರಾಯರು 2 ಬಾರಿ ಹೂ ಪ್ರಸಾದವನ್ನು ಕೊಟ್ಟರು. ನಾನು ಫೋಟೋಗೆಲ್ಲ ಚೆನ್ನಾಗಿ ಬರಲಿ ಅಂತ ನಾನು ಮತ್ತೆ ಅದನ್ನು ಅಲ್ಲೇ ಸೇರಿಸಿಟ್ಟು ಫೋಟೋ ತೆಗೆದಿಟ್ಟಿದ್ದೆ. ನೆಕ್ಸ್ಟ್ ಅದನ್ನು ತೆಗೆದು ನಾನು ಹೂ ಪ್ರಸಾದ ಎತ್ಕೊಂಡೆ. ಸರಿ ಅಂತೇಳಿ ಈ ಒಂದು ವೀಡಿಯೋನ ಮುಗಿಸೋಣ ಅಂತ ಲಾಸ್ಟಲ್ಲಿ ಅಂದ್ಕೊಂಡೆ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ತೆ, ಮತ್ತೆ ಸಿಗುವ. ರಾಯರಿದ್ದಾರೆ.